ವಿಶ್ವ ಒಕ್ಕಲಿಗ ಸಂಸ್ಥಾನದ ಸ್ವಾಮೀಜಿ ಅವರಿಗೆ ಸಂಕಷ್ಟ ಈಗಾಗಲೇ ನೋಡಿದ್ವಿ ನಾವು. ಹಾಗಾದ್ರೆ ಏನ್ ಕತೆ, ಏನಾಗ್ತಾ ಇದೆ ಸದ್ಯ ಈ ಘಟನೆ? Chandrashekaranatha swamiji ಅವ್ರಿಗೆ ಏನ್ ಹೇಳಿದ್ರು? ಸೊ ಯಾಕೆ ಇವ್ರನ್ನ ಬಂಧಿಸಲಾಗ್ತಾ ಇದೆ ನೋಡಿ. ಯಾಕಂತ ಹೇಳಿದ್ರೆ ಇವರೊಂದು ಮಾತನ್ನ ಹೇಳಿದ್ದಾರೆ, ಅದಕ್ಕೋಸ್ಕರ ಈಗ ಸೊ ಅವರ ವಿರುದ್ಧ ಎಫ್ I R ದಾಖಲಾಗಿದೆ. ಈ ಬಗ್ಗೆ ಹೆಚ್ಚಿನ ಅಂದ್ರೆ ದೂರದಾರರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಯ್ಯದ್ ಅಬ್ಬಾಸ್ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಈಗ ನೀವು ಎಫ್ I R ಕೊಟ್ಟಿದ್ರಿ, ಓಕೆ ಫೈನ್.
ನಮಸ್ಕಾರ ಸರ್.
ಆದ್ರೆ ಸ್ವಾಮೀಜಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ಆಮೇಲೆ ವಿಷಾದವನ್ನು ಕೂಡ ವ್ಯಕ್ತಪಡಿಸಿದ್ರು, ಮತ್ತೆ ನೀವು ಎಫ್ I R ಹಾಕಿದ್ರಿ, ಏನ್ ಹೇಳ್ತೀರಾ?
ಹಾಂ ಸರ್. ಹಾಂ ಸರ್. ಸರ್, ಇವಾಗೆ ಇವಾಗೆ ನನಗೆ ಗೊತ್ತಾಯ್ತು ಜಸ್ಟು ಸ್ವಾಮೀಜಿ ಸಮಯ ಕೇಳಿದ್ದಾರೆ, ಇದು ಮಾತು ತಪ್ಪಿ ಬಂತಂತ.
ಹಾ
ನಿನ್ನೆ ನಂಗೆ ಗೊತ್ತಾಗಲಿಲ್ಲ. ಟೂ ಡೇಸು ಯಾರೋ ನಮ್ಮ ರಿಲೇಷನ್ ತೀರೋಗಿತ್ತು, ಅಲ್ಲಿ ನಾವು ಇದ್ದು ಆಸೆ ಆ ಇದ್ರಲ್ಲೇ ನಾವು ಬ್ಯುಸಿ ಇದ್ರು ಸರ್.
ಹ್ಮ್
ಅದಕ್ಕೆ ನಾವು ಅದ್ರ ಬಗ್ಗೆ ಗೊತ್ತಾಗಿಲ್ಲ. ಕಂಪ್ಲೇಂಟ್ ಕೊಟ್ಮೇಲೆ ಇವಾಗೆ ಮೇಡಮ್ ಹೇಳಿದ್ರು ಈ ಥರ ಆಗಿದೆ ಅಂತ, ಸಮಯ ಕೇಳಿದ್ರು ಅವರು ಅಂತ. ಅದು ನನಗೆ ಗೊತ್ತಾಗಿಲ್ಲ ಸರ್.
ಹಾ
ಬಟ್ ಏನು ನಾವು ಮನ್ಸಿಗೆ ನೋವಾಯ್ತಂದರೆ, ನಾವು ಎಲ್ಲ ಭಾರತ ದೇಶದವರು, ಕನ್ನಡಿಗರು, ಎಲ್ಲರಿಗೂ ಎಲ್ಲರಿಗೂ ಸಂವಿಧಾನ ಕೊಟ್ಟಿದೆ, ಬದುಕಿಗೆ ಹಕ್ಕು, ಓಟ್ ಹಕ್ಕು ಕೊಟ್ಟಿದೆ.
ಹಾ
ಅವ್ರು ಒಂದೇ ಸಮಾಜಕ್ಕೆ ಟಾರ್ಗೆಟ್ ಮಾಡಿ ಮುಸ್ಲಿಮವ್ರಿಗೆ ಓಟ್ ಹಾಕೋಕ್ಕೇನೆ ಬಿಡಬಾರ್ದಂದ್ರು.
ಅಬ್ಬಾಸ್ ಅವರೇ, ಇಲ್ಲಿಗ ನವೆಂಬರ್ ಇಪ್ಪತ್ತಾರಕ್ಕೆ ಇವರು ಹೇಳಿಕೆಯನ್ನು ಕೊಟ್ಟಿದ್ರು, ಆದ್ರೆ ನೀವು ನೋಡಿಲ್ಲ.
ಹೌದು ಸರ್, ನೋಡಿಲ್ಲ ಸರ್.
ಈಗ ಕ್ಷಮೆಯನ್ನು ಕೂಡ ಯಾಚನೆ ಮಾಡಿದ್ರು, ಮಾಧ್ಯಮ ಪ್ರಕಟಣೆ ಕೂಡ ಹೊರಡಿಸಿದ್ರು. ಹಾಗಾದ್ರೆ ನೀವು ಹೇಳ್ತಾ ಇದ್ರೆ ನೋಡಿಲ್ಲ ಆಯ್ತು, ನನ್ಗೆ ಈಗ ಗೊತ್ತಾಯ್ತು ಅಂತ.
ಹಾಂ ಸರ್.
ಅಂದ್ರೆ ಕೇಸ್ ನೀವು ವಾಪಸ್ ತಗೊಳ್ಕೊಳ್ತೀರಾ ಹೆಂಗೆ?
ಸರ್, ಅದ್ರ ಬಗ್ಗೆ ನಾವು ಕಂಪ್ಲೇಂಟ್ ಕೊಡಬೇಕು.
ಹ್ಮ್
ಮುಂದಕ್ಕೆ ಯಾವ ಸಮಾಜಕ್ಕೆ ಯಾರು ಈ ಥರ ಮಾತು ಹೇಳಬಾರ್ದು ಅನ್ನೋ ಮನಸ್ಸಿಗೆ ನೋವಾಗಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್.
ಹ್ಮ್ ಹ್ಮ್
ಬೇರೆ ನಮ್ಮ ಬಗ್ಗೆ ಅವ್ರ ಬಗ್ಗೆ ನಮಗೆ ಗೊತ್ತಿಲ್ಲ, ಅವರು ಈ ಬಗ್ಗೆ ನಮಗೆ ಯಾವುದು ಇದಿಲ್ಲ, ಅವರು ನಮ್ಮ ದೊಡ್ಡವರು, ನಾವು ಅವ್ರಿಗೆ ಗೌರವ ಕೊಡಬೇಕು. ಒಂದು ಸ್ವಾಮೀಜಿ ಸ್ವಾಮೀಜಿಯಾಗಿ ಹೇಳಿದ್ರೆ ಬ್ಯಾರೆಯವರು ಪುಡಾರಿಗಳು ಎಲ್ಲ ರೋಡ್ನಲ್ಲಿ ಇಳಿಬಿಡ್ತಾರೆ.
ಹಾ ಹ್ಮ್ ಹ್ಮ್
ಅವ್ರು ದೊಡ್ಡವರು, ನಾಲ್ಕು ಜನ ಬುದ್ಧಿ ಹೇಳೋರು ಅವರು.
ಹ್ಮ್ ಅಂದ್ರೆ ನೀವು ಕಂಪ್ಲೇಂಟ್ ವಾಪಸ್ ತೆಗೆದುಕೊಳ್ಳಲ್ಲ?
ಅವ್ರು ಇಂಥ ಮಾತು ಹೇಳಿದ್ರೆ ಈ ಪುಡಾರಿಗಳು ಗೊತ್ತಿ ಸರ್? ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್,
ಕಂಪ್ಲೇಂಟ್ ವಾಪಸ್ ತೆಗೆದುಕೊಳ್ಳಲ್ಲ? ಹ್ಮ್ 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 ಅಂದ್ರೆ ಅವ್ರು ಕ್ಷಮೆ ಕೇಳ್ರು ಕ್ಷಮೆ ಕೇಳ್ರು ನೀವು ಮತ್ತೆ ಇದು ಮಾಡಲ್ಲ ಹಾಗಾದ್ರೆ?
ಇಲ್ಲ ಸರ್. ಮಾತು ಸಮಯ ಕೇಳೋದಿಲ್ಲ ಸರ್. ಅವರು ಹೇಳಿದ ಮಾತು ಯಾವ ಥರ ನೀವು ನೋಡಿ ಸರ್, ತಾವೇ ಯೋಚನೆ ಮಾಡಿ ಸರ್, ತಾವೇ ಯೋಚನೆ ಮಾಡಿ ಸರ್.
ಹ್ಮ್ ಹ್ಮ್
ಈ ಥರ ಹೇಳ್ಬೋದಾ? ದೊಡ್ಡವರು ಅವರು ಹೇಳ್ಬೋದಾ? ಅವ್ರ ಅವ್ರ ತಕ್ಕ ನಾಲ್ಕು ಜನ ಬುದ್ಧಿ ಕಲಿಯೋರು.
ಸರ್, ಈಗ ಸ್ವಾಮೀಜಿಯವರ ಭಕ್ತರು ಹೇಳ್ತಾ ಇರುವಂತದ್ದು, ಅವರು ಕಂಪ್ಲೇಂಟ್ ಕೊಟ್ಟಿದ್ರು, ಆದ್ರೆ ಅವ್ರು ವೈಯಕ್ತಿಕವಾಗಿ ಕೊಟ್ಟಿಲ್ಲ ಅನ್ಸ್ತಾ ಇದೆ, ಇಂಡೈರೆಕ್ಟ್ ಆಗಿ ಹಿಂದೆ ಹಿಂದ್ಗಡೆಯಿಂದ ಯಾರೋ ಪಿತೂರು ಮಾಡಿ ಮುಂದ್ಗಡೆ ಕೊಡ್ಸಿರ್ಬಹುದು ಅಂತ ಒಂದು ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ ಸ್ವಾಮೀಜಿ ಭಕ್ತರು.
ಹೇಳಿ ತಾವೇನೆ. ಇಲ್ಲ ಸರ್, ಆ ಥರ ಏನಿಲ್ಲ. ನೋಡಿ ಸರ್, ಸಮಾಜದಲ್ಲಿ ಯಾವಾಗ ಅನ್ಯಾಯ ಜನಕ್ಕೆ ಆಗ್ತೈತೆ, ಯಾರಿಗನ ದೇವರು ಆಶೀರ್ವಾದ ಮಾಡ್ತಾರೆ, ಅವರು ಅದು ಹೋರಾಟಕ್ಕೆ, ಕಾನೂನು ಹೋರಾಟಕ್ಕೆ ನಿಂತ್ಕೊಳ್ಬೇಕು.
ಹ್ಮ್
ಅದಕ್ಕೆ ನಾವು ಬಂದು ನಮಗೆ ನ್ಯಾಯ ಬೇಕು ಅಂತ ಕಂಪ್ಲೇಂಟ್ ಕೊಟ್ಟು ಎಫ್ ಆರ್ ಕಾಪಿ ಹಾಕ್ಸಿದ್ದೀವಿ.
ಹ್ಮ್
ಅಪ್ಪ ಬೇರೆ ನಮ್ಮದು ಏನು ಉದ್ದೇಶ ಇಲ್ಲ, ಏನು ಇಲ್ಲ. ಯಾಕೆ ಅಂದರೆ ಒಂದು ನನಗೆ ಬೈದರೆ, ಅಬ್ಬಾಸ್ಗೆ ಬೈದರೆ ಪರವಾಗಿಲ್ಲ, ದೊಡ್ಡವರು ಕಾಲು ಮುಕ್ಕಿ ಬರೋಣ ಬರೋಣ.
ಹ್ಮ್ ಹ್ಮ್ ಹ್ಮ್
ಒಂದು ಸಮಾಜಕ್ಕೆ ಬೈದರೆ ಒಂದು ತುಂಬ ನೋವಾಯ್ತು ಸರ್ ಮನಸ್ಸಿಗೆ. ಅವ್ರು ಹೇಳಿದ ಮಾತಿಗೆ ತುಂಬ ನೋವಾಯಿತು ಸರ್.
ಅಲ್ಲ ಹೌದು, ನೋವಾಯ್ತು, ಅವರಿಗೂ ನೋವಾಯ್ತು, ಅವ್ರಿಗೆ ಆಮೇಲೆ ನೋವಾಯ್ತು. ಆಮೇಲೆ ಅವರು ಕೂಡ ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ರು, ವಿಷಾದ ವ್ಯಕ್ತಪಡಿಸ್ತಾ ಇದ್ದಾನೆ, ಅವರೆಲ್ಲರೂ ಕೂಡ ನಮ್ಮ ಬಾಂಧವರೇ, ಮುಸ್ಲಿಂ ಬಾಂಧವರು ಅಂತ ಅದನ್ನು ಹೇಳಿದ್ರು ಅವರು. ಅದನ್ನ ಯಾಕೆ ನೀವು ಮೆನ್ಷನ್ ಮಾಡಿಲ್ಲ ಅಂತ ಕೇಳ್ತಾ ಇರೋದು.
ಇಲ್ಲ, ನಾವು ನೋಡಿ ಸರ್, ಸ್ಟೇಟ್ನಲ್ಲಿ ಓಟು ಪಾರ್ಲಿಮೆಂಟ್ ಇಪ್ಪತ್ತೆಂಟು ಕ್ಷೇತ್ರ ಇರ್ತೈತೆ, ಕರೆಕ್ಟ್ ಅಲ್ಲ ಸರ್?
ಹ್ಮ್ ಹ್ಮ್
ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಎಲ್ಲ ಸಮಾಜವ್ರು ನಿಂತ್ಕೊಂತಾರೆ. ಲಿಂಗಾಯತ್ ಇರ್ಬೋದು, ಒಕ್ಕಲಿಗ ಸಮಾಜವ್ರು ಇರ್ಬೋದು, ಎಸ್ ಸಿ ಅವರು ಇರ್ಬೋದು, ಮುಸ್ಲಿಂ ಅವ್ರು ಇರ್ಬೋದು, ಗೌಡ್ರು ಇರ್ಬೋದು, ಎಲ್ಲರೂ ನಿಂತ್ಕೊಂತಾರೆ.
ಹ್ಮ್
ಎಲ್ಲರಿಗೂ ಓಟ್ ಕೊಡ್ತೀವಿ ನಾವು.
ಹ್ಮ್ ಹ್ಮ್
ಇಲ್ಲ ಸರ್, ಒಂದು ಸಮಾಜಕ್ಕಿಲ್ಲಲ್ಲ, ನಮ್ಗೆ ಯಾವ ಪಾರ್ಟಿ ಇಷ್ಟ ಇರ್ತೈತೆ ಎಲ್ಲ ಕ್ಯಾಂಡಿಡೇಟ್ ನಿಂತ್ಕೊಂತಾರೆ. ಎಲ್ಲ ಸಮಾಜಕ್ಕೆ ರಾಜ್ಯದಲ್ಲಿ ನಾವು ಪಾರ್ಲಿಮೆಂಟ್ನು ಕೊಡ್ತೀವಿ, ಎಮ್ ಎಲ್ ಎ ಎಲೆಕ್ಷನ್ಗೂ ಕೊಡ್ತೀವಿ.
ಹ್ಮ್
ಅದ್ರಲ್ಲಿ ಯಾವ ಸಮಾಜ ಇಲ್ಲ ನಮಗೆ. ನಮಗೆ ಯಾವ ಪಕ್ಷ ಇಷ್ಟ ಇದೆ ಅದಕ್ಕೂ ಓಟ್ ಕೊಡ್ತೀವಿ.
ಹ್ಮ್
ಅದು ಯಾವ ಪಕ್ಷದಿಂದ ನಿಂತ್ಕೊಂಡ್ರು ಒಂದು ಸಮಾಜವರೇ ನಿಂತ್ಕೊಳ್ಳೋದು.
ಹ್ಮ್
ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಎಸ್ ಸಿ ಅವ್ರು ನಿಂತ್ಕೊಂತಾರೆ, ಕೆಲವು ಕಡೆ ಒಕ್ಕಲಿಗರು ನಿಂತ್ಕೊಂತಾರೆ, ಕೆಲವು ಕಡೆ ಲಿಂಗಾಯತರು ನಿಂತ್ಕೊಂತಾರೆ. ನಮ್ಗೇನು ನಮ್ಗೆ ಹಕ್ಕು ಕೊಟ್ಟಿದ್ದಾರೆ, ನಾವು ಓಟ್ ಹಾಕ್ಬೇಕು ಅಷ್ಟೇ.
ಹ್ಮ್ ಈಗ
ಆವಾಗ ನಾವು ಎಷ್ಟು ಆಯ್ತದ, ಏ ಇವನು ಅವನಪ್ಪ ಇವನಪ್ಪ ಎಷ್ಟು ಆಯ್ತದ. ನಮ್ಮ ಭಾರತ ದೇಶ ನಾವೆಲ್ಲ ಅಣ್ಣ ತಮ್ಮಂದರು, ಇಲ್ಲೇ ಹುಟ್ಟಿದೀವಿ, ಇಲ್ಲೇ ಬೆಳೆದಿದ್ದೀವಿ
ಎಸ್, ಅದೇ ಭಾರತ ದೇಶ. ಈ ಒಂದು ಒಂದು ನಿಮಿಷ ಸೈಯದ್ ಅವರೇ, ಅದೇ ಭಾರತ ದೇಶ ಎನ್ನುವಂಥದ್ದು ಕ್ಷಮೆಯ ಧರಿತ್ರಿ ನಾರಿ ಅಂತ ಹೇಳ್ತಾರೆ. ಹೇಳಿಕೆ ಕೊಟ್ಟರು, ಕ್ಷಮೆ ಕೇಳಾಯ್ತು, ಮತ್ತೆ ಅವ್ರ ಮೇಲೆ ಕಾನೂನು ಹೋರಾಟ, ಕಾನೂನು ಪ್ರಕಾರ ಕ್ಷಮೆ ಅಂತ ಹೇಳಿದ್ರೆ ಇದು ಯಾವ ರೀತಿ ಅಂತ?
ಸರ್. ಅದ್ರ ಬಗ್ಗೆ ಇಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡೋಣ. ಅದ್ರ ಬಗ್ಗೆ ತಾವು ಹೇಳಿದಿರಲ್ಲ ಒಳ್ಳೆ ಮಾತು, ಬಟ್ ನನಗೆ ಅದು ಗೊತ್ತಾಗಿಲ್ಲ.
ಹ್ಮ್ ಹ್ಮ್
ಯಾರೋ ನಮ್ಮ ರಿಲೇಷನ್ಸ್ ಅಂತಾರೆ ತೀರೋಗ್ಬಿಟ್ಟಿದ್ರು, ಟೂ ಡೇಸ್ ಅಲ್ಲಿದೆ
ಆಯ್ತು, ಇವಾಗ ನೋಡಿದ್ರಲ್ಲ ನೋಡಿದ್ರಲ್ಲ ಅವ್ರ ಕ್ಷಮೆ ಕೇಳಿದ್ದು.
ಸರ್. ಸರ್ ಸರ್ ನಾನು ನೋಡಿಲ್ಲ ಸರ್, ಪ್ರಮಾಣಗೆ ನೋಡಿಲ್ಲ.
ಹ್ಮ್
ಇವಾಗ ಮೇಡಮ್ ಹೇಳಿದ್ರು ಈ ಥರ ಆಗಿದೆ ಅಂತ ಹೇಳಿದ್ರು.
ಅಷ್ಟು ದೊಡ್ಡ ಪತ್ರಿಕಾ ಪ್ರಕಟಣೆನೇ ಹೊರಡಿಸ್ಬಿಟ್ಟಿದ್ರು ಸ್ವಾಮೀಜಿಯವರು.
ಅದ್ರ ಬಗ್ಗೆ
ಹೌದು, ನಮ್ಮವರೇ ಮುಸ್ಲಿಂ ಬಾಂಧವರು, ನಾನೇನೋ ಹೇಳ್ಬಿಟ್ಟೆ, ಮಿಸ್ ಆಗಿ ಬಾಯಿ ತಪ್ಪಿ ಹೋಗ್ಬಿಟ್ಟು ಅದು ಹಾಗೆ ಹೇಗೆ ಅಂತೆಲ್ಲ ಹೇಳಿದ್ರು.
ಹೌದಾ ಸರ್?
ನಾನು ವಿಷಾದ ವ್ಯಕ್ತಪಡಿಸ್ತಾ ಇದ್ದೀನಿ ಅಂತ ಸ್ವಾಮೀಜಿಯವರೇ ಒಂದು ದೊಡ್ಡ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸ್ಬಿಟ್ಟಿದ್ರು ಆವತ್ತು, ಬಾಯಿ ತಪ್ಪಿನಿಂದ ಈ ಹೇಳಿಕೆ ನಾನು ಕೊಟ್ಬಿಟ್ಟೆ ಅಂತ.
ಹಾಂ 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 ಹೌದಾ, ಆಯ್ತು.
ಹ್ಮ್ ಇವಾಗ ಗೊತ್ತಾಯ್ತಲ್ಲ ನಿಮ್ಗೆ, ಇವಾಗ ಏನ್ ಮಾಡ್ತೀರಿ ಹೇಳಿ?
ಅದ್ರ ಬಗ್ಗೆ ಇಲ್ಲೆಲ್ಲ ಗೊತ್ತಾಯಿತು, ಅದ್ರ ಬಗ್ಗೆ ಯೋಚನೆ ಮಾಡೋಣ ಸರ್. ಅದ್ರ ಮೇಲೆ ಏನಿದೆ ಸರ್, ಒಂದು ಒಳ್ಳೆತನ ಹೋಗಬೇಕು, ಒಂದು ಒಳ್ಳೆ ಗೌರವ ಕೊಡಬೇಕು, ನಮ್ಮ ಕರ್ತವ್ಯ ಸರ್.
ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆ ಅವ್ರು ಕ್ಷಮೆ ಕೇಳಿದರೆ ಅದು ಇದ್ದಿದ್ರೆ ಅದು ನಮ್ಮ, ನಾನು ಅದ್ರ ಬಗ್ಗೆ ಡಿಸ್ಕಸ್ ಮಾಡಿ ಗೌರವ ಕೊಡೋಣ ಅವ್ರಿಗೆ.
ಹ್ಮ್
ಅದ್ರ ಬಗ್ಗೆ no problem.
ಹ್ಮ್ ಹ್ಮ್ Okay okay.
Okay sir.
ಅಲ್ಲ, ಹಲೋ ಸೈಯದ್ ಅವರೇ, ಈಗ ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ, ಒಂದಿಷ್ಟು ಸೆಕ್ಷನ್ಗಳು ಕೂಡ ಹಾಕಿದ್ದಾರೆ, ಎನಿ ಮೂಮೆಂಟ್ ಅರೆಸ್ಟ್ ಮಾಡಬಹುದು ಅಂತ ಈಗ ಮಾಹಿತಿ ಸಿಗ್ತಾ ಇದೆ, ಏನ್ ಹೇಳ್ತೀರಾ?
Sir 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 ಹೇಳಿ ಸರ್. ಹೌದು ಸರ್. ಹ್ಞೂ ಸರ್.
ಸರ್, ಇವಾಗ ಕಾನೂನಿನಲ್ಲೇ ನಾವು ಎಫ್ ಆರ್ ಕಾಪಿ ಆದ್ಮೇಲೆ ಪೊಲೀಸವರು ಪಾಪ ಅವ್ರು ಕೆಲಸ ಮಾಡ್ಬೇಕು. ನಾವು ಹೋಗಿ ಎಫ್ ಆರ್ ಹಾಕ್ಸ್ತೀವಿ ಅವ್ರ ಮೇಲೆ, ಅವ್ರಿಗೆ ಪ್ರೆಷರ್ ಹಾಕ್ತೀವಿ, ಸರ್ ಈ ಥರ ಅನ್ಯಾಯ ಆಗಿದೆ ನಮ್ಗೆ ಎಫ್ ಆರ್ ಕಾಪಿ ಹಾಕಿ ಅಂತ ಅವ್ರು ಹಾಕ್ತಾರೆ ಕಾನೂನು.
ಹ್ಮ್ ಹ್ಮ್ ಹ್ಮ್
ಅದು ವಿಡಿಯೋ ಎಲ್ಲ ಕೊಟ್ಟು ನಾವು ಹಾಕ್ಸ್ತೀವಿ.
ಹ್ಮ್
ಇವಾಗ ಅವ್ರು ಅರೆಸ್ಟ್ ಮಾಡ್ತಾರೆ, ಅದಕ್ಕೆ ನಾವು ಮಾಡಬೇಡ್ದು ಅಂತ ಹೇಳೋಕ್ಕಾಯ್ತಾ ಸರ್?
ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆ ನಿಮ್ಮಂಥವ್ರು ಒಳ್ಳೆಯವರು ಇದ್ದಾರೆ, ಇಲ್ಲ ಈ ಥರ ಈ ಥರ ಅದ್ರ ಬಗ್ಗೆ ಬಾ ಬೇರೆ ರೀತಿ ಮಾಡೋಣ ಬೇಕಂದರೆ ಡಿಸ್ಕಸ್ಸು.
ಹ್ಮ್ ಅಲ್ಲಲ್ಲ, ಕಂಪ್ಲೇಂಟ್ ನೀವು ಕೊಟ್ಟಿದ್ದಲ್ಲ, ನೀವೇನು ಹೇಳ್ತೀರಾ ಕೇಳಿದ್ದು, ಅರೆಸ್ಟ್ ಆದ್ರೆ ಏನ್ ಹೇಳ್ತೀರಾ ಅಂತ.
ಸರ್, ನಾನು ಇವಾಗೆ ತಾವು ಹೇಳೋದು ಗೊತ್ತಾಗ್ತಿದೆ, ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅರೆಸ್ಟ್ ಮಾಡಿ ಅಂತ ಹೇಳಿದ್ದೀವಿ.
ಆ ಹ್ಮ್
ಬಟ್ ಇವಾಗ ಸಮಯ ಕೇಳಿದ ಇದು ಕೇಳಿದಾರೆ ಅಂತ ನನಗೆ ಸರಿಯಾಗಿ ಅದ್ರ ಮಾಹಿತಿ ಬಂದಿಲ್ಲ. ಇವಾಗ ಬಂದಿದೆ, ಹತ್ತು ನಿಮಿಷ ಮುಂಚೆ ಹೇಳಿದ್ದಾರೆ. ಅದು ನಾನು ವಿಡಿಯೋ ನೋಡ್ತೀನಿ, ಪತ್ರಿಕೆ ನೋಡಿ ಅದ್ರ ಬಗ್ಗೆ ಡಿಸೈಡ್ ಮಾಡ್ತೀನಿ ಸರ್.
ಹ್ಮ್
ಒಳ್ಳೇದು ಮಾಡ್ತೀನಿ, ಕೆಟ್ಟದ್ದು ಮಾತ್ರ ಮಾಡೋಕ್ಕಿಲ್ಲ ಸರ್, ಒಳ್ಳೇದು ಮಾಡ್ತೀನಿ.
ಓಕೆ ಓಕೆ ಸಯ್ಯದ್ ಅಬ್ಬಾಸ್ ಅವರೇ republic kannada ಜೊತೆ ಮಾತನಾಡಿದಕ್ಕೆ. ಇದು ಸಯ್ಯದ್ ಅಬ್ಬಾಸ್ ಅವರು ಹೇಳ್ತಾ ಇರುವಂತ ಹೇಳಿದ್ದಾರೆ ಮೊನ್ನೆ. ಬನ್ನಿ ಅದನ್ನೊನ್ನೆ ಕೇಳ್ಕೊಂಡು ಬರೋಣ.
ಕೀರ್ತಿ, ಒಳ್ಳೆ ಅಭಿಪ್ರಾಯ ಬರಬೇಕು ಅಂದರೆ ಈ ರಾಜಕೀಯದವ್ರು ಮಾಡ್ತಾ ಇರ್ತಕ್ಕಂಥದ್ದು ಓಟ್ಗೋಸ್ಕರ ಮಾಡ್ತಾ ಇರೋದ್ರಿಂದ ಆ ಮುಸ್ಲಿಂ ಜನಾಂಗಕ್ಕೆ ಈ ಓಟಿನ ಪವರೇ ಇಲ್ಲ ಅಂತ ಮಾಡಿಬಿಟ್ರೆ ಕಾನೂನು, ಆಗ ಎಲ್ಲರೂ ಹಾಕ್ತಾರೆ. ಖಂಡಿತ ಅದನ್ನ ಮಾಡಬೇಕು. ಪಾಕಿಸ್ತಾನದಲ್ಲಿ ಅದೇ ರೀತಿ ಅವ್ರು ಮಾಡಿರ್ತಕ್ಕಂಥದ್ದು, ಬೇರೆಯವರಿಗೆ ವೋಟ್ ಮಾಡ್ತಕ್ಕಂಥ ಅಧಿಕಾರ ಇಲ್ಲ. ಅದೇ ರೀತಿ ನಮ್ಮ ಭಾರತದಲ್ಲೂ ಕೂಡ ಅವ್ರಿಗೆ ಓಟಿನ ಹಕ್ಕು ಇಲ್ಲದೆ ಇರೋ ಥರ ಮಾಡಿದ್ರೆ ಆಗ ಅವರು ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಖಂಡಿತವಾಗಿ ಎಲ್ಲರೂ ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ. ನಮ್ಮ ದೇಶಕ್ಕೆ ಒಳ್ಳೆ ಕೀರ್ತಿ, ಒಳ್ಳೆ ಅಭಿಪ್ರಾಯ ಬರಬೇಕು ಅಂದರೆ ಈ ರಾಜಕೀಯದವ್ರು ಮಾಡ್ತಾ ಇರ್ತಕ್ಕಂಥದ್ದು ಓಟ್ಗೋಸ್ಕರ ಮಾಡ್ತಾ ಇರೋದ್ರಿಂದ ಆ ಮುಸ್ಲಿಂ ಜನಾಂಗಕ್ಕೆ ಈ ಓಟಿನ ಪವರೇ ಇಲ್ಲ ಅಂತ ಮಾಡಿಬಿಟ್ರೆ ಕಾನೂನು, ಆಗ ಎಲ್ಲರೂ ಹಾಕ್ತಾರೆ. ಖಂಡಿತ ಅದನ್ನ ಮಾಡಬೇಕು. ಪಾಕಿಸ್ತಾನದಲ್ಲಿ ಅದೇ ರೀತಿ ಅವ್ರು ಮಾಡಿರ್ತಕ್ಕಂಥದ್ದು, ಬೇರೆಯವರಿಗೆ ವೋಟ್ ಮಾಡ್ತಕ್ಕಂಥ ಅಧಿಕಾರ ಇಲ್ಲ. ಅದೇ ರೀತಿ ನಮ್ಮ ಭಾರತದಲ್ಲೂ ಕೂಡ ಅವ್ರಿಗೆ ಓಟಿನ ಹಕ್ಕು ಇಲ್ಲದೆ ಇರೋ ಥರ ಮಾಡಿದ್ರೆ ಆಗ ಅವರು ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಖಂಡಿತವಾಗಿ ಎಲ್ಲರೂ ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ. ನಮ್ಮ ದೇಶಕ್ಕೆ ಒಳ್ಳೆ ಕೀರ್ತಿ, ಒಳ್ಳೆ ಅಭಿಪ್ರಾಯ ಬರಬೇಕು ಅಂದರೆ ಈ ರಾಜಕೀಯದವ್ರು ಮಾಡ್ತಾ ಇರ್ತಕ್ಕಂಥದ್ದು ಓಟ್ಗೋಸ್ಕರ ಮಾಡ್ತಾ ಇರೋದ್ರಿಂದ ಆ ಮುಸ್ಲಿಂ ಜನಾಂಗಕ್ಕೆ ಈ ಓಟಿನ ಪವರೇ ಇಲ್ಲ ಅಂತ ಮಾಡಿಬಿಟ್ರೆ ಕಾನೂನು, ಆ.
ನೋಡಿ, ಇದು ಇದು ಸ್ವಾಮೀಜಿಯವರು ಹೇಳಿರುವಂಥದ್ದು. ನವೆಂಬರ್ ಇಪ್ಪತ್ತಾರನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಒಂದು ದೊಡ್ಡ ಪ್ರತಿಭಟನೆ ಅಂಗವಾಗಿ ಮಾತನಾಡಿದರು ಸ್ವಾಮೀಜಿ. ಮೈಕ್ ಇಟ್ಕೊಂಡು ಮಾತನಾಡಿರುವಂಥದ್ದು ಎಲ್ಲರೂ ಕೂಡ ಕೇಳಿಸ್ಕೊಂಡಿದ್ರಿ. ಈಗ ಈ ಹಿಂದೆ ಕೂಡ ಸಾಕಷ್ಟು ರಾಜಕೀಯ ನಾಯಕರು ಕೂಡ ಇದರ ವಿರುದ್ಧ ಧ್ವನಿ ಎತ್ತಿದ್ರು.
ಈಗ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆದಂತ ವಿಜಯ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿಜಯ್, ಈಗ ಒಂದು ಹೇಳಿಕೆಯನ್ನು ಕೊಟ್ಟರು ಸ್ವಾಮೀಜಿ, ಅದಾದ ನಂತರ ಮತ್ತೆ ಕ್ಷಮೆ ಕೂಡ ಕೇಳಿದ್ರು, ವಿಷಾದವನ್ನು ಕೂಡ ವ್ಯಕ್ತಪಡಿಸಿದ್ರು. ಆದ್ರೆ ಈಗ ಮತ್ತೆ ಎಫ್ I R ದಾಖಲಾಗಿದೆ. ಕೆಲವೊಂದ್ ಕಡೆ ರಾಜಕೀಯ ತಿರುವನ್ನ ಪಡೆದುಕೊಳ್ತಾ ಈ ಕೇಸು ಹೇಗೆ?
ನಿಕೇಶ್, ಒಕ್ಕಲಿಗ ವಿಶ್ವ ಮಹಾಸಂಸ್ಥಾನದ ಮಠದ ಏನು Chandrashekaranatha Swamiji ಕೊಟ್ಟಿರುವಂತಹ ಹೇಳಿಕೆ ಏನಿದೆ, ಈಗ ಅದು ಒಂದು ರೀತಿಯಲ್ಲಿ ಅದು ಬೇರೆ ರೀತಿಯ ರಾಜಕೀಯ ಸ್ವರೂಪ ಪಡೆದುಕೊಳ್ಳುವಂತಹ ಸಾಧ್ಯತೆ ಉಂಟು. ಯಾಕಂದ್ರೆ ಈಗ ಎಫ್ I R ದಾಖಲಾಗಿರುವಂತಹ ಹಿನ್ನೆಲೆಯಲ್ಲಿ ಮತ್ತು ಈಗ ಇದು ಒಂದು ರೀತಿಯಲ್ಲಿ ಈಗ ಜಾತಿವಾರು ಕೂಡ ಒಂದು ಸಂಘರ್ಷಕ್ಕೆ ಕಾರಣ ಆಗುತ್ತಾ ಅನ್ನುವಂಥದ್ದು ಕೂಡ ಈಗ ಒಂದು ಒಂದಷ್ಟು ಚರ್ಚೆ ವಿಚಾರ ಆಗಿರುವಂಥದ್ದು. ಈಗ ದೂರನ್ನು ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಈಗ ಎಫ್ I R ದಾಖಲಾಗಿರುವಂಥದ್ದು, ಹಾಗಾದ್ರೆ ಸ್ವಾಮೀಜಿಯವರು ಅರೆಸ್ಟ್ ಆಗ್ತಾರಾ ಅನ್ನುವಂಥದ್ದು ಮತ್ತು ವಕ್ಫ್ ವಿಚಾರ ಸಂಬಂಧಪಟ್ಟಂತೆ ಪ್ರತಿಭಟನೆ ಸಂದರ್ಭದಲ್ಲಿ ಈ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಹಾಗಾದ್ರೆ ಈಗ ಅಂದ್ರೆ ಈಗ ಎಫ್ I R ದಾಖಲಾದ ಹಿನ್ನೆಲೆಯಲ್ಲಿ ಈಗ ಮುಂದೆ ಇದು ರಾಜಕೀಯ ತಿರುವನ್ನು ತೆಗೆದುಕೊಳ್ಳುತ್ತಾ ಬಿಜೆಪಿ ಮತ್ತು ಜೆಡಿಎಸ್ ಇದಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ಮತ್ತು ಇದಕ್ಕೆ ಕಾಂಗ್ರೆಸ್ ಸರ್ಕಾರ ಅಥವಾ ಸಚಿವರುಗಳು ಅಥವಾ ಪಕ್ಷದ ಸಚಿವರುಗಳು ಅಥವಾ ಒಕ್ಕಲಿಗ ಸಮುದಾಯದ ಮುಖಂಡರುಗಳು ಇದನ್ನ ಯಾವ ರೀತಿ ನೋಡ್ತಾರೆ ಅಥವಾ ಯಾವ ರೀತಿ ಇದಕ್ಕೆ ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋದು ಕೂಡ ಬಹಳ ಪ್ರಮುಖ ಆಗಿರುವಂತ ಹಿನ್ನೆಲೆಯಲ್ಲಿ ಇದು ಒಂದಷ್ಟು ನಾನಾ ರೀತಿಯ ತಿರುವುಗಳನ್ನ ತೆಗೆದುಕೊಳ್ಳುವಂತ ಎಲ್ಲಾ ಸಾಧ್ಯತೆ ಇರುವಂತದ್ದು. ಅಂದ್ರೆ ರಾಜಕೀಯ ಸ್ವರೂಪ ಪಡೆಯುತ್ತಾ ಈ ಒಂದು ಎಫ್ I R ಅನ್ನುವಂಥದ್ದು ಕೂಡ ಈಗ ಒಂದು ರೀತಿಯಲ್ಲಿ ಪ್ರಮುಖವಾದ ವಿಚಾರ ಜೊತೆಗೆ ಒಂದಷ್ಟು ಕುತೂಹಲ ಕೂಡ ಇರುವಂತದ್ದು ನಿಕೇಶ್.
Thank you Vijay ನಿಮ್ಮೆಲ್ಲ ಮಾಹಿತಿಗೆ.